A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕುಂದಗೋಳ ಮೃತ ಮಂಗಗಳಿಗೆ ಮಾನವರಿಂದ ಗದ್ದಿಗೆ ಪುಣ್ಯಾರಾಧನೆ, ಅಭಿಷೇಕ ಪೂಜೆ ವಿಜೃಂಭಣೆಯಿಂದ ಜರುಗಿತು. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಇಲ್ಲೊಂದು ಗ್ರಾಮದಲ್ಲಿ ಮೃತಪಟ್ಟ ಎಂಟು ಕರೆ ಕೋತಿ ಮಂಗಗಳ ಪುಣ್ಯಾರಾಧನೆ ಕೈಗೊಂಡು ಕೋತಿ ಮಂಗಗಳಿಗೆ ಗದ್ದುಗೆ ನಿರ್ಮಿಸಿ ಅಭಿಷೇಕ ವಿಧಿವಿಧಾನದಿಂದ ಪೂಜೆ ಮಾಡಿದ್ದಾರೆ ಎಂದ್ರೆ ನಾವು ನೀವು ನಂಬಲೇಬೇಕು. ವಿಷಯ ಈ ಗ್ರಾಮದಲ್ಲಿ ನಡೆದಿದೆ. ಎಸ್, ಈ ಕರೆ ಕೋತಿ ಮಂಗನಿಂದ ಮಾನವ ಎನ್ನುವ ಮಾತಿದೆ. ಅದರಂತೆ ವಿಷಕಾರಿ ಆಹಾರ ತಿಂದು ಚಿಕಿತ್ಸೆ ಫಲಿಸದೆ ಮೃತಪಟ್ಟ ಎಂಟು ಕರೆ ಕೋತಿ ಮಂಗಗಳಿಗೆ ಮಾನವರೆಲ್ಲರೂ ಸೇರಿ ಅಂತ್ಯ ಸಂಸ್ಕಾರ ಮಾಡಿ ಗದ್ದುಗೆ ಕಟ್ಟಿಸಿ ಗದ್ದುಗೆ ವಿಶೇಷ ಪೂಜೆ ಸಲ್ಲಿಸಿ ಪುಣ್ಯಾರಾಧನೆ ಕಾರ್ಯಕ್ರಮ ಮಾಡಿದ್ದಾರೆ ಎಂದು ಸತೀಶ್ ಹಿರೇಮಠ್ ಶಾಸ್ತ್ರಿಗಳು ತಿಳಿಸಿದರು. ಇಷ್ಟೆಲ್ಲ ಘಟನೆಗಳಿಗೆ ಸಾಕ್ಷಿಯಾಗಿರೋದು ಅಂದರೆ ಧಾರವಾಡದ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮ. ಕಳೆದ ಹತ್ತು ದಿನಗಳ ಹಿಂದೆ ವಿಷಕಾರಿ ಆಹಾರ ಸೇವಿಸಿದ ಕರೆಕೋತಿ ಮಂಗಗಳನ್ನ ವೈದ್ಯರು ಸಹಾಯದಿಂದ ಬದುಕಿಸುವ ಹೋರಾಟ ವ್ಯರ್ಥವಾದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಜೀವ ಕಳೆದುಕೊಂಡ ಎಂಟು ಕರೆಕೋತಿ ಮಂಗಗಳ ಆತ್ಮಶಾಂತಿಗಾಗಿ ಗದ್ದಿಗೆಯ ಪುಣ್ಯಾರಾಧನೆ ಕಾರ್ಯ ಮಾಡಿ ಪುಣ್ಯ ಸಂಪಾದಿಸಿದ್ದಾರೆ. ಮೃತ ಎಂಟು ಕರೆಕೋತಿ ಮಂಗಗಳ ಸಮಾಧಿ ನಿರ್ಮಿಸಿ ಶಾಸ್ತ್ರೋಕ್ತವಾಗಿ ಶ್ರೀಗಳಿಂದ ಪುಣ್ಯಾರಾಧನೆ ಅಭಿಷೇಕ ಕೈಗೊಂಡು ಮಾನವರ ಕುಲವು ಮಂಗಗಳ ಸಾವಿಗೆ ಅರ್ಥ ಕಲ್ಪಿಸಿ ಅನ್ನ ಸಂತರ್ಪಣೆ ಪ್ರಸಾದವನ್ನ ಭಕ್ತರಿಗೆ ಏರ್ಪಡಿಸಲಾಗಿತ್ತು ಎಂದು ಬಸವರಾಜ್ ವೇಗಪ್ಪನವರ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಂತಪ್ಪ ಕುಸುಗಲ್, ದೇವಪ್ಪ ಹೊಸಳಿ, ಮಲ್ಲಪ್ಪ ಕಂಬಳಿ, ಮಾನಪ್ಪ ಬಡಿಗೇರ್, ಶಿವಲಿಂಗಪ್ಪ ಕಕಸನ್ನವರ್, ಸೇಕಪ್ಪ ಮಲಿಗವಾಡ್, ಮುದುಕಪ್ಪ ಪೂಜಾರಿ, ಮುದುಕಪ್ಪ ಮಾದರ್, ಬಸು ಪೂಜಾರ್ ಅನೇಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರ್, ಧಾರವಾಡ ನ್ಯೂಸ್.
ದೇವಾಯ ನಮಃ. ಶಂಭವೇ namaste ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಹಾಕ್ಬಿಡ್ರಿ.
ನಮ್ಮ ಗ್ರಾಮದಲ್ಲಿ ಮಂಗಗಳು ಸರಣಿ ಸಾವನ್ನಪ್ಪಿದ ಅನಾರೋಗ್ಯದಿಂದ. ಆ ಮಂಗ್ಯನ ನಾವು ಬದುಕಿಸ್ಕೋಬೇಕಂತೇಳಿ ಎಷ್ಟೋ ಪ್ರಯತ್ನ ಮಾಡಿದ್ವಿ. ಸತತ ಡಾಕ್ಟರ್ ನಮ್ಮ ಜೊತೆ ಕೈಗೂಡಿಸಿ ನಮ್ಮ ಕುಂದಗೋಳ ಸರ್ಕಾರಿ ಪಶು ವೈದ್ಯರು ಎಷ್ಟೋ ಸತತ ಪ್ರಯತ್ನ ಮಾಡಿದ್ರೆ ಆ ಪ್ರಯತ್ನ ನಮ್ಗೆ ವಿಫಲ ಆಗಿ ಒಂದು ಏಳು ಮಂಗಗಳು ಸಾವನ್ನಪ್ಪಿದ್ವು. ಆ ಮಂಗಗಳನ್ನು ಇವತ್ತೆಲ್ಲ ಜನರು ಸೇರಿ ಒಂದು ಗದ್ದಿಗೆ ನಿರ್ಮಾಣ ಮಾಡಿ ಇವತ್ತು ಅದರದ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ನಾವು ಮಾಡೇವಿ. ನಮ್ಗೆ ಮಂಗ್ಯ ಅಂದ್ರೆ ನಮ್ಗೆ ಮನುಷ್ಯರ ಜೊತೆ ಭಾಳ ಹೊಂದಾಣಿಕೆಯಿಂದ ಅವು ಇದ್ವು. ಅಂಥ ಮಂಗ್ಯ ನಾವು ಕಳ್ಕೊಂಡು ನಮ್ಗೆ ಇವತ್ತಿನ ಇದ್ರೊಳಗೆ ಒಂದು ದುಃಖನ ಆಗ್ತೈತಿ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪ.
ಮೊನ್ನೆ ದಿನ ನಮ್ಮ ಗ್ರಾಮದಲ್ಲಿ ಒಂದು ಎಂಟು ವಾನರು ಮಂಗಗಳು ತೀರ್ಕೊಂಡು ಕಾರಣ ನಾವು ಅವನ್ನು ಉಳ್ಸಾಕ ಭಾಳ ಪ್ರಯತ್ನ ಪಟ್ವಿ, ಆದರೂ ಅವು ಬದುಕಲಿಲ್ಲ. ಹೀಗಾಗಿ ಅವನ್ನ ನಾವು ತೊಗೊಂಬಂದು ಎಲ್ಲ ಗುಡೇನಕಟ್ಟಿ ಗ್ರಾಮದ ವತಿಯಿಂದ, ಮಾರುತಿ ದೇವಸ್ಥಾನ ಸಂಘದಿಂದ ಎಲ್ಲರೂ ಇಲ್ಲಿ ಒಂದು ಗದ್ಗೆ ಕಟ್ಟಿ ಸ್ಥಾಪನೆ ಮಾಡಿ ಅದರ ಪುಣ್ಯಾರಾಧನೆ ಮಾಡಿದ್ದೇವೆ.
ಬೆಳಗುವೆ ನಾರುತಿ ಪಂಚವರ್ಣದ ಜ್ಯೋತಿ ಈಗಳನ್ನೊಟ್ಟು ಮಾಗ್ಯ ಕುಪ್ಪಸ ತೊಟ್ಟು ಮಡಿ ಹಣೆಯಲಿ ಕುಂಕುಮ ಭಸ್ಮವ ಧರಿಸಿದ, ಹಣೆಯಲಿ ಕುಂಕುಮ ಭಸ್ಮವ ಧರಿಸಿದ ಬೆಳಗುವೆ ನಾರುತಿ ಪಂಚವರ್ಣ. ಏಚೆ ಮಾಂಗಂ ರುದ್ರವೈಶಾಂಗ ಈಡೀಮಹೇ ಅಸ್ಯೋಯೋತ್ಪತೆ ನೀಲಗ್ರವಿಲೋಹಿತ ಓತೈನ ಗೋಪದೃಶ್ಯಮಾನಂ ದೃಶ್ಯಹಾರಂ ವಿಶ್ವಭೂತಾನಿ ಸಪ್ರದೋ ಮೃಡಾಯ ನಮಃ. ಅಸ್ತು ನೀಲಗ್ರೀವಾಯ ಸಹಸ್ರಾಕ್ಷಾಯ ವೃಕ್ಷಮೇ ಅಸಯೋ ಅಸ್ಯಂ ಸಂತ್ವಾನಂ ತ್ರಂಬಕಂ ನಮಃ. ಪ್ರಮುಚ್ಯತೆ ತನ್ಮನೆ ಮವರಾತಾಯ ಯಾಚಾಯ ಕರ್ಮಣೆ तं ವದತೆ ವರದತೆ ವದತ್ತದನುಶ್ಚಂ ಸಹಸ್ರಾಣೇ ಸತದ್ದಸೇ ನಿಲ್ಯಾನ ಸಲ್ಲಾನಕಶವನೆ ನ ಸತ್ಯವೇದಾನ ಭಾಗವಾನಮಿಭ್ರದೆ ಧನುರ್ಧನೆ ಕಪರ್ದಿನೋ ಭಾಗವಾನ ಓತೈನ ಸನ್ನ ಅಭ್ಯುರಸಂ ನಿಷಂಗಿನೇ. ಏತರಸ್ಮಾಯ ಕರ್ಮಣಾಃ ಯಶೋಜಸ್ತವಾರ ಕರ್ಮಣೆ ಉಪಬ್ರಾಹುಭ್ಯತೆ ನಮಃ ಬಾಹುಭ್ಯಾತೆ ತನ್ಮನೆ ಪರಿಧ್ನತೆ ತನ್ನೋ ಏತರಸ್ಮಾಯ ವಿಶ್ವತೋಂ ಅತಯೋ ಪ್ರಥಮೋ ದೈವಾಭಿಷೇಕ ಸರ್ವಾಂಗಸ್ಯಂ ಪ್ರಥಮೋ ದೈವಾಭಿಷೇಕಂ ಕರಿಷ್ಯೇ.
ಆ ಕೊಡದ ನೀರು ಗದಿಗೆ ಹಾಕ್ಬೇಕು ಒಂದು ದಿವಸ ಸ್ವಲ್ಪ ನೆಲೆ ನಿಂತು ಅವನ್ನ ಹಾಕ್ತಿರ್ಬೇಕು ಕಂಟಿನ್ಯೂ.
ದೇವಾಯ ನಮಃ. ಶಂಭವೇ namaste ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಹಾಕ್ಬಿಡ್ರಿ.